ಎಲ್ಲ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಬಂಪರ್ ಗುಡ್ ನ್ಯೂಸ್ ಒಂದು ಬಂದಿದೆ. ಹೌದು, ಸಿಹಿ ಸುದ್ದಿ ಸರ್ಕಾರದಿಂದ ಬಂದಿರುವಂತದ್ದು. ವಿಡಿಯೋ ಮಾತ್ರ ಕೊನೆವರೆಗೂ ನೋಡಿ. ಮತ್ತೆ ಶಕ್ತಿ ಯೋಜನೆ ಮಹಿಳೆಯರಿಗೆ ಒಂದು ಬಹುಮಾನ ಕೊಡ್ತೀನಿ ಅಂತ ಸಚಿವರು ಹೇಳಿದ್ದಾರೆ. ಈ ಒಂದು ಯೋಜನೆ ಬಗ್ಗೆ ಮಾಹಿತಿ ನೋಡೋಣ. ದೊಡ್ಡ ಬ್ರೇಕಿಂಗ್ ನ್ಯೂಸ್, ಕರ್ನಾಟಕದಲ್ಲಿ ಎಲ್ಲಿ ಏನಾಗಿದೆ, ಸರ್ಕಾರದಿಂದ ನೀವು ಕೂಡ 10,000, 20,000, 50,000, 80,000 ರೂಪಾಯಿವರೆಗೂ ಹಣ ಪಡೆದುಕೊಳ್ಬಹುದು. ಮತ್ತೆ ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ರೆ ಒಂದು bumper bumper good news, good news ಅಂತ ಹೇಳ್ಬೋದು. ಇಡೀ ಕರ್ನಾಟಕಕ್ಕೆ ಹೊಸ ಯೋಜನೆಗಳ ಲಾಭದ ಬಗ್ಗೆ ಒಂದು ಮಾಹಿತಿ ಕೊಡಲಿದ್ದೇವೆ. ಉಚಿತ ಮನೆ ಯೋಜನೆ, ಮನೆ ಮೇಲೆ ಸಬ್ಸಿಡಿ ಆಗಿರ್ಬೋದು, ಎಲ್ಲ ಒಂದು ಯೋಜನೆಗಳನ್ನು ನೋಡೋಣ. ಮತ್ತೆ ಕರ್ನಾಟಕದಲ್ಲಿ ಜುಲೈ 15ನೇ ತಾರೀಕಿನವರೆಗೂ ಮಳೆ ಆಗಲಿದೆ ಅಂತ ಹೇಳಲಾಗ್ತಾ ಇದೆ. ರೆಡ್ ಅಲರ್ಟ್ ಕೂಡ ಕೆಲವೊಂದು ಜಿಲ್ಲೆಗಳಿಗೆ ಘೋಷಣೆ ಮಾಡಲಾಗಿದೆ. ಎಲ್ಲ ಮಾಹಿತಿಗಳನ್ನು ನೋಡೋಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೆಳಗಡೆ ಕಾಣುತ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ದೊಡ್ಡ ಬ್ರೇಕಿಂಗ್ ನ್ಯೂಸ್ಗಳನ್ನು ನಾವು ನಿಮಗೆ ಪ್ರತಿದಿನ ಹೇಳ್ತಾ ಇರ್ತೀವಿ. ವಿಡಿಯೋಗೆ ನೀವು ಲೈಕ್ ಮಾಡಿಲ್ಲ ಅಂದ್ರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಕಮೆಂಟಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಐಕಾನ್ ಕೂಡ ಒತ್ತಿ. ಮೊದಲಿಗೆ ಬಂದಿರೋ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಪ್ಪಾ ಅಂದ್ರೆ, ಹೌದು, ಈ ಒಂದು ಯೋಜನೆ ಅಡಿಯಲ್ಲಿ ಬಹುಮಾನ ಸಿಗಲಿದೆ. ಶಕ್ತಿ ಯೋಜನೆಗೆ 500 ಕೋಟಿ ರೂಪಾಯಿ ಈಗ ಕಂಪ್ಲೀಟ್ ಆಗ್ತಾ ಇದೆ. ಈಗ ಸಚಿವರು ಒಂದು ದೊಡ್ಡ ಘೋಷಣೆ ಮಾಡಿದ್ದಾರೆ. 500ನೇ ಕೋಟಿ ಪ್ರಯಾಣಿಕೆಗೆ ಸಿಗಲಿದೆ ಬಹುಮಾನ. ಹೌದು, ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಪರಿಚಯ ಕೊಟ್ಟಿರುವ ಶಕ್ತಿ ಯೋಜನೆ ಎಲ್ಲೆಡೆ ಭಾರಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದು, ರಾಜ್ಯಾದ್ಯಂತ ಬೇರೆ ರಾಜ್ಯಗಳು ಕೂಡ ಉಚಿತ ಬಸ್ ಪ್ರಯಾಣ ಜನರಿಗೆ ಕಲ್ಪಿಸುತ್ತಿವೆ. ಹೀಗೆ ಜನಪ್ರಿಯತೆಗೆ ಸಂಪಾದಿಸುತ್ತಿರುವ ಶಕ್ತಿ ಯೋಜನೆಯಡಿಯಲ್ಲಿ ಶೀಘ್ರದಲ್ಲಿ 500 ಕೋಟಿ ರೂಪಾಯಿ ಪ್ರಯಾಣ ಪೂರ್ಣಗೊಳ್ಳಲಿದೆ ಅಂತ ಹೇಳಲಾಗಿದೆ. ಕೆಎಸ್ಆರ್ಟಿಸಿ ಕೇಂದ್ರ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು, 2023 ಜೂನ್ 11ರಂದು ಶುರುವಾದ ಈ ಶಕ್ತಿ ಯೋಜನೆ ಇದೀಗ 14 ಅಥವಾ 15ಕ್ಕೆ, ಅಂದರೆ ಜುಲೈ 14 ಅಥವಾ 15ಕ್ಕೆ ಬರೋಬ್ಬರಿ 500 ಕೋಟಿ, ಹೌದು, 500 ಕೋಟಿ ರೂಪಾಯಿ ಉಚಿತ ಪ್ರಯಾಣ ಪೂರೈಕೆಯಾಗಲಿದೆ. ಈ ಸಂದರ್ಭದಲ್ಲಿ 500ನೇ ಕೋಟಿ ಪ್ರಯಾಣ ಮಾಡುವ ಪ್ರಯಾಣಿಕೆಗೆ ಬಹುಮಾನ ನೀಡುವ ಕುರಿತು ಚಿಂತನೆ ಮಾಡುತ್ತಿದ್ದೀವಿ ಅಂತಲೂ ಕೂಡ ಇಲ್ಲಿ ಹೇಳಿದ್ದಾರೆ. ಹೌದು, ರಾಜ್ಯದ ಸಾರಿಗೆ ನಿಗಮ 500 ಕೋಟಿ ಉಚಿತ ಪ್ರಯಾಣವನ್ನು ನೀಡಿದ್ದು ದಾಖಲೆಯಾಗಿದ್ದು, ತಮ್ಮ ಸರ್ಕಾರದ ಪ್ರಯತ್ನವನ್ನು ರಾಮಲಿಂಗಾರೆಡ್ಡಿ ಅವರು ಸ್ಮರಿಸಿದ್ದಾರೆ. ಕೊರೋನಾ ಅವಧಿಯಲ್ಲಿ 3800 ಬಸ್ಗಳನ್ನು ಸ್ಥಗಿತ ಮಾಡಲಾಗಿತ್ತು. ಆದರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಾಗ 9000 ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಂಡು 5100 ಹೊಸ ಬಸ್ಗಳನ್ನು ಸೇರ್ಪಡೆ ಮಾಡಿದ್ದೇವೆ. ಇದು ಶಕ್ತಿ ಯೋಜನೆ ಗ್ಯಾರಂಟಿ ಅಂತಲೂ ಕೂಡ ಇಲ್ಲಿ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಪ್ರತಿದಿನ 80 ಲಕ್ಷ ಇದ್ದ ಪ್ರಯಾಣಿಕರ ಸಂಖ್ಯೆ ಈಗ 1 ಕೋಟಿ ತಲುಪಿದೆ ಅಂತಲೂ ಕೂಡ ರಾಮಲಿಂಗಾರೆಡ್ಡಿ ಅವರು ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ಗ್ಯಾರಂಟಿ ಯೋಜನೆಗಳು ಕಂಟಿನ್ಯೂ ಆಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಇರೋ ತನಕ ನಡೆಯುತ್ತೆ ಅಂತಾನೆ ಹೇಳ್ಬೋದು. ಅದಕ್ಕಾಗಿ ಈಗ 500 ಕೋಟಿ ಪೂರೈಕೆ ಆಗ್ತಾ ಇದೆ. 500 ಕೋಟಿಯ ಒಂದು ಬಿಲ್ ಯಾರು ಹೆಣ್ಮಕ್ಕಳು ಹರಿತಾರೆ ನೋಡಿ, ಆ ಒಂದು ಹೆಣ್ಣು ಮಗುವಿಗೆ, ಅಂದ್ರೆ ಆ ಒಂದು ಮಹಿಳೆಗೆ ಒಂದು ಬಹುಮಾನವನ್ನ ಕೊಡೋದಾಗಿ ರಾಮಲಿಂಗಾರೆಡ್ಡಿ ಸರ್ ಅವರು ಒಂದು ಘೋಷಣೆಯನ್ನ ಇಲ್ಲಿ ಮಾಡುವ ಒಂದು ಚಿಂತನೆಯಲ್ಲಿದ್ದಾರೆ ಅಂತ ಇಲ್ಲಿ ಹೇಳಲಾಗಿದೆ. ಇದೊಂದು ಬಂಪರ್ ಬಂಪರ್ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಈ ಒಂದು ಶಕ್ತಿ ಯೋಜನೆ ಅಡಿಯಲ್ಲಿ ಅಂತ ಇಲ್ಲಿ ಹೇಳಲಾಗಿದೆ. ಈ ಒಂದು ಶಕ್ತಿ ಯೋಜನೆ ಬಗ್ಗೆ, ಉಚಿತ ಒಂದು ಬಸ್ ಪ್ರಯಾಣ ಮಹಿಳೆಯರಿಗೆ ಮಾತ್ರ ಇರೋದು, ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ನೀವು ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಕಮೆಂಟ್ ಬಾಕ್ಸ್ ಓಪನ್ ಇದೆ. ಆ ಒಂದು ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆ ನೀವು ಕಮೆಂಟ್ ಮಾಡಿ ನಮಗೆ ತಿಳಿಸಬಹುದು. ಬನ್ನಿ, ಈಗ ಎರಡನೇ ಟಾಪ್ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಅನ್ನಭಾಗ್ಯ ಫಲಾನುಭವಿಗಳಿಗೆ ಒಂದು ಗುಡ್ ನ್ಯೂಸ್, ಒಂದು ಬ್ಯಾಡ್ ನ್ಯೂಸ್. ಮೊದಲಿಗೆ ಗುಡ್ ನ್ಯೂಸ್ ಹೇಳೋಣ ವೀಕ್ಷಕರೇ. ಲಾರಿ ಮುಷ್ಕರ ಬಂದ್. ಹೌದು ಗೆಳೆಯರೆ, ಲಾರಿ ಮುಷ್ಕರ ಬಂದ್ ಅಂದ್ರೆ ಲಾರಿ ಮುಷ್ಕರವನ್ನು ವಾಪಸ್ ತೆಗೆದುಕೊಳ್ಳಲಾಗಿದೆ ಕರ್ನಾಟಕ ಸರ್ಕಾರದಿಂದ. ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕೇವಲ ಒಂದೇ ದಿನದಲ್ಲಿ ಈ ಒಂದು ಮುಷ್ಕರವನ್ನ ವಾಪಸ್ ಪಡೆಯುವಂತೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಹೌದು ವೀಕ್ಷಕರೇ, ಇದೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳಲಾಗ್ತಾ ಇತ್ತು. ಯಾಕಂದ್ರೆ ಲಾರಿ ಮುಷ್ಕರ ಶುರುವಾಗಿತ್ತು, ಬಾಕಿ ಹಣ ಪಾವತಿ ಹಣವನ್ನ ಬಿಡುಗಡೆ ಮಾಡಿಲ್ಲ, ಹೀಗಾಗಿ ನಾವು ಅನ್ನಭಾಗ್ಯ ಅಕ್ಕಿಯನ್ನ ಸಾಗಾಣಿಕೆ ಮಾಡೋದಿಲ್ಲ ಅಂತ ಲಾರಿ ಮಾಲೀಕರು ಒಂದು ಮುಷ್ಕರವನ್ನ ಕರೆ ಇಟ್ಟುಕೊಟ್ಟಿದ್ರು. ಅದೇ ರೀತಿ ಒಂದು ದಿನದ ಮಟ್ಟಿಗೆ ಮುಷ್ಕರವನ್ನು ಕೂಡ ಮಾಡಿದ್ರು. ಆದ್ರೆ ಈ ಒಂದು ಮುಷ್ಕರ ಒಂದೇ ದಿನದಲ್ಲಿ ಮುಗಿದು ಹೋಗಿದೆ. ಹೌದು ವೀಕ್ಷಕರೇ, ಸರ್ಕಾರ ಈಗ ಈ ಒಂದು ಬಾಕಿ ಹಣವನ್ನ ಬಿಡುಗಡೆ ಮಾಡಿದ್ದು, ಲಾರಿ ಮಾಲೀಕರು ತಮ್ಮ ಒಂದು ಅಕ್ಕಿ ಸಾಗಾಣಿಕೆ ಮಾಡುವ ಮುಷ್ಕರವನ್ನ ವಾಪಸ್ ತೆಗೆದುಕೊಂಡಿದ್ದಾರೆ. ಇದು ಒಂದು ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅಂತ ಹೇಳ್ಬೋದು ಎಲ್ಲ ರೇಷನ್ ಕಾರ್ಡ್ಗಾರರಿಗೆ ಅಂತಾನೆ ಹೇಳ್ಬೋದು. ಈಗ ಅಕ್ಕಿ ನೀವು ಆರಾಮವಾಗಿ ಪಡೆದುಕೊಳ್ಬಹುದು, ಯಾವುದೇ ರೀತಿ ಒಂದು ಅಡಚಣೆ ನಿಮಗೆ ಆಗೋದಿಲ್ಲ ಅಂತಾನೆ ಹೇಳ್ಬೋದು. 244 ಕೋಟಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಪಡಿತರ ಸಾಗಾಣಿಕೆ ಲಾರಿಗಳ ಮುಷ್ಕರ ಅಂತ್ಯವಾಗಿದೆ. 4 ತಿಂಗಳಿಂದ ಇದ್ದ ಬಾಕಿ ಹಣವನ್ನ ಸಾಗಾಣಿಕೆ ಮಾಡಲಾಗಿದೆ. ಗೆಳೆಯರೆ, ಬ್ಯಾಡ್ ನ್ಯೂಸ್ ಏನಂತ ಕೊನೆಯಲ್ಲಿ ಹೇಳ್ತೀವಿ. ಅದಕ್ಕೂ ಮುಂಚೆ ಇನ್ನೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗೋ ಮಕ್ಕಳಿದ್ರೆ ನಿಮಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕಮೆಂಟ್ ಅಲ್ಲಿ ಎಸ್ ಆರ್ ನೋ ಎಂಬುದರ ಮೂಲಕ ನೀವು ಕೂಡ ಕಮೆಂಟ್ ಮಾಡ್ತಾ ಇರಿ, ನಿಮ್ಮ ಮನೆಯಲ್ಲೂ ಕೂಡ ಶಾಲೆಗೆ ಹೋಗುವ ಮಕ್ಕಳಿದ್ರೆ. ಹೌದು, ಸರ್ಕಾರಿ ಶಾಲೆಗಳ ಬಲವರ್ಧನೆಗಾಗಿ ರಾಜ್ಯಾದ್ಯಂತ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಉಚಿತ ಬಸ್ ವ್ಯವಸ್ಥೆ. ಈಗಾಗಲೇ ಸ್ಕ್ರೀನ್ ಮೇಲೆ ನೀವು ಪೋಸ್ಟರ್ ಕೂಡ ನೋಡ್ತಿರ್ಬೋದು. ಇದು ಕಾಂಗ್ರೆಸ್ ಗ್ಯಾರಂಟಿ ಮತ್ತೊಂದು ಹೊಸ ಯೋಜನೆ ಅಂತಾನೆ ಹೇಳ್ಬೋದು. ಹೌದು, ಸರ್ಕಾರಿ ಶಾಲೆಗಳ ಬಲವರ್ಧನೆಗಾಗಿ ರಾಜ್ಯಾದ್ಯಂತ ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಮಾತ್ರ ಉಚಿತ ಬಸ್ ವ್ಯವಸ್ಥೆ ಆರಂಭ ಮಾಡಲು ರಾಜ್ಯ ಸರ್ಕಾರ ಈಗಾಗಲೇ ತೀರ್ಮಾನಿಸಿದೆ. ಕೆಪಿಎಸ್ ಶಾಲೆಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡ ಮಕ್ಕಳೇ ಓದುತ್ತಿದ್ದಾರೆ. ಎಲ್ಕೆಜಿಯಿಂದ ಪಿಯುಸಿ ತನಕ ವಿದ್ಯಾಭ್ಯಾಸ ದೊರೆಯುತ್ತಿದೆ. ಅಲ್ಲಿ ಓದುವ ಮಕ್ಕಳಿಗೆ ಅನುಕೂಲವಾಗಲಿ ಅಂತ ಈ ನಿರ್ಧಾರ ಮಾಡಲಾಗಿದೆ ಅಂತ ಮಧು ಬಂಗಾರಪ್ಪ ಸಚಿವರು, ಶಾಲಾ ಶಿಕ್ಷಣ ಸಚಿವರು ಈ ಒಂದು ಘೋಷಣೆ ಮಾಡಿರುವಂಥದ್ದು ಭಾರಿ ಒಂದು ಸೂಪರ್ ಅಂತಾನೆ ಹೇಳ್ಬೋದು. ಕೆಪಿಎಸ್ ಶಾಲೆ ಮಕ್ಕಳಿಗೆ ಉಚಿತ ಬಸ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಸರ್ಕಾರಿ ಶಾಲೆಗಳ ಬಲವರ್ಧನೆಗಾಗಿ ಈ ಒಂದು ಘೋಷಣೆಯಾಗಿದೆ. ಇದು ಒಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಮನೆಯಲ್ಲೂ ಕೂಡ ಚಿಕ್ಕ ಮಕ್ಕಳಿದ್ದರೆ ಅಥವಾ ಒಂದು ಎಲ್ಕೆಜಿಯಿಂದ ಹಿಡಿದು ಪಿಯುಸಿವರೆಗೂ ಹೋಗುತ್ತಿರೋ ಪಬ್ಲಿಕ್ ಕೆಪಿಎಸ್ ಶಾಲೆ ಮಕ್ಕಳಿಗೆ ಇದ್ರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಬನ್ನಿ ವೀಕ್ಷಕರೇ, ಈಗ ಮತ್ತೊಂದು ಟಾಪ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಏನಂತ ನೋಡೋಣ.
ರೇಷನ್ ಕಾರ್ಡ್ ಇದ್ದವರು ವಿಡಿಯೋ ಕೊನೆವರೆಗೂ ನೋಡ್ಬೇಕಂತ ಹೇಳಿದ್ವಲ್ಲ, ಎದಕ್ಕಂದ್ರೆ ರೇಷನ್ ಕಾರ್ಡ್ ಇದ್ದವರಿಗೆ ಒಂದು ಹೊಸ ಬ್ಯಾಡ್ ನ್ಯೂಸ್ ಒಂದು ಬಂದಿರುವಂಥದ್ದು. ಒಂದೇ ಮನೆಯಲ್ಲಿ ಎರಡೆರಡು BPL card ಇದ್ದವರ ಕಾರ್ಡುಗಳನ್ನು ರದ್ದು ಮಾಡ್ತೀವಿ ಎಂಬ ಒಂದು ಘೋಷಣೆ ಮಾಡಲಾಗಿದೆ. ಹೌದು, ಒಂದೇ ಮನೆಯಲ್ಲಿ ಇದ್ಕೊಂಡು ಎರಡು ರೇಷನ್ ಕಾರ್ಡ್ ಪಡೆದುಕೊಂಡು ಎರಡು ಗೃಹಲಕ್ಷ್ಮಿ ಹಣ ಪಡೆದುಕೊಂಡು ಯೋಜನೆಗೆ ಒಂದು ಮೋಸ ಮಾಡ್ತಾ ಇದ್ದಾರೆ ಎಂಬ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಈ ಥರ ಯಾರಾದರೂ ಇದ್ರೆ ಅಂಥವರನ್ನ ಈಗಾಗಲೇ ಆಹಾರ ಇಲಾಖೆ ಪತ್ತೆ ಹಚ್ಚಲು ಶುರು ಮಾಡಿದ್ದು, ಅಂಥವರ ಕಾರ್ಡುಗಳನ್ನು ಕೂಡ ಮುಟ್ಟುಗೋಲು ಹಾಕಿಕೊಂಡು ಅವರ ಕಾರ್ಡುಗಳನ್ನು ಕೂಡ ಬಂದ್ ಮಾಡಲಾಗ್ತಾ ಇದೆ ಅಂತ ಇಲ್ಲಿ ಹೇಳಲಾಗಿದೆ. ಮತ್ತೆ ಈ KYC ಮಾಡಿಸದೇ ಇರುವ ಪಡಿತರ ಕಾರ್ಡುಗಳನ್ನು ಕೂಡ ರದ್ದು ಮಾಡಲಾಗಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಹೌದು, ಈಗಾಗಲೇ ಜೂನ್ 30 ಕೊನೆ ದಿನಾಂಕ ಆಗಿತ್ತು. ನಕಲಿ ಪಡಿತರದಾರರ ಒಂದು ಪಟ್ಟಿ ಕಾರ್ಯಕ್ರಮ ಅಂತ ಹೇಳ್ಬೋದು. ನಕಲಿ ಪಡಿತರದಾರರ ಒಂದು ಪತ್ತೆ ಮಾಡಲಾಗಿದೆ. ಅಧಿಕಾರಿಗಳು ಈಗಾಗಲೇ ಮುಂದಾಗಿದ್ದು, ಈ KYC ಮಾಡಿಸುವುದರಿಂದ ಅರ್ಹರಿಗೆ ಮಾತ್ರವೇ ಇದರ ಒಂದು ಸೌಲಭ್ಯ ಸಿಗುತ್ತೆ ಅಂತ ಇಲ್ಲಿ ಹೇಳಲಾಗಿತ್ತು. ವೀಕ್ಷಕರೇ, ನಕಲಿ ಅಥವಾ ಅನರ್ಹ ಪಡಿತರ ಚೀಟಿಗಳನ್ನು ತೆಗೆದುಹಾಕಲು ಇದು ಸಹಾಯ ಮಾಡುತ್ತದೆ. ಪಡಿತರ ವಿತರಣಾ ವ್ಯವಸ್ಥೆಯಲ್ಲಿ ಹೆಚ್ಚು ಪಾರದರ್ಶಕತೆ ತರುತ್ತದೆ. ಅರ್ಹರಿಗೆ ಮಾತ್ರ ಸಬ್ಸಿಡಿ, ಆಹಾರ ಧಾನ್ಯಗಳು ಮತ್ತು ಇತರ ಸೌಲಭ್ಯಗಳು ಸಿಗುವಂತೆ ಮಾಡುತ್ತದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ನಿಮ್ಮ ಹತ್ತಿರದ ನ್ಯಾಯಬೆಲೆ ಅಂಗಡಿಗೆ ಹೋಗಿ ಬೇಗನೆ ನೀವು ಕೂಡ ಈ KYC ಮಾಡಿಸಲೇಬೇಕು. ಕರ್ನಾಟಕ ಒನ್ ಕೇಂದ್ರಗಳು, ಗ್ರಾಮ ಒನ್ ಕೇಂದ್ರಗಳಲ್ಲೂ ಕೂಡ ಈ ಒಂದು ಈ KYC ಮಾಡಿಕೊಡಲಾಗುತ್ತೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ನೀವು ಕೂಡ ರೇಷನ್ ಕಾರ್ಡ್ದಾರರಾಗಿದ್ದರೆ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ಗಳನ್ನು ಈ KYC ಮೂಲಕ ಲಿಂಕ್ ಮಾಡಿಸಬೇಕು. ಸ್ವಂತ ಮನೆ ಮಾಡಿಕೊಳ್ಳೋ ಕನಸು ಯಾರಿಗೆಲ್ಲ ಇರಲ್ಲ ಹೇಳಿ? ಅದರಲ್ಲೂ ಮಧ್ಯಮ ವರ್ಗದವರಿಗೆ, ಬಡ ವರ್ಗದವರಿಗೆ ಅತಿ ದೊಡ್ಡ ಕನಸು ಅಂದರೆ ಸ್ವಂತ ಮನೆ ಅಥವಾ ಒಂದು ಕನಸನ್ನ ನನಸು ಮಾಡೋಕೆ ಅಂತಲೇ ಇರುವ ಒಂದು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆವಾಸ್ ಯೋಜನೆ PMAY 2015ರಲ್ಲಿ ಯೋಜನೆ ಜಾರಿ ಆದರೂ ಕೂಡ ಈ ಯೋಜನೆಯಿಂದ ಕೋಟ್ಯಂತರ ಜನರು ಇವತ್ತು ಸ್ವಂತ ಮನೆಯನ್ನ ಹೊಂದಿದ್ದಾರೆ. ಮತ್ತೆ ನೀವು ಕೂಡ ಈ ಒಂದು ಯೋಜನೆಯಡಿಯಲ್ಲಿ 6.5% ಬಡ್ಡಿ ಸಬ್ಸಿಡಿ ಪಡೆದುಕೊಳ್ಳಬಹುದು. ಈ ಒಂದು ಯೋಜನೆಗೆ ನೀವು ಅರ್ಜಿ ಕೂಡ ಸಲ್ಲಿಕೆ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಮೊದಲಿಗೆ ವೀಕ್ಷಕರೇ, ನೀವು ಕೂಡ ನಿಮ್ಮ ಒಂದು ಮೊಬೈಲ್ ಫೋನ್ ಮೂಲಕವೇ ಈ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಮೂಲಕ ನೀವು ಹಣದ ರೂಪದಲ್ಲಿ ಸಾಲವನ್ನು ಕೂಡ ಪಡೆದುಕೊಳ್ಳಬಹುದು. ಇದಕ್ಕೆ 6.5% ವರೆಗೂ ಬಡ್ಡಿ ದರ ರಿಯಾಯಿತಿ ಇರುತ್ತೆ. 20 ವರ್ಷಗಳವರೆಗೂ ಸಾಲದ ಅವಧಿ ಸಬ್ಸಿಡಿ ಲಾಭ ಕೂಡ ನಿಮಗೆ ಇಲ್ಲಿ ಸಿಗಲಿದೆ. ಗೃಹ ಖರೀದಿ, ನಿರ್ಮಾಣ, ನವೀಕರಣ ಅಥವಾ ವಿಸ್ತರಣೆಗಾಗಿ ಇದು ಅನ್ವಯವಾಗುತ್ತೆ. ನೇರವಾಗಿ ಫಲಾನುಭವಿಯ ಬ್ಯಾಂಕ್ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡಲಾಗುತ್ತೆ. PMAYMIS.gov.in ಅಲ್ಲಿ ಹೋಗಿ ಇದರ ಬಗ್ಗೆ ನೀವು ಹೆಚ್ಚು ಇನ್ಫಾರ್ಮೇಷನ್ ಪಡೆದುಕೊಳ್ಳಬಹುದು. ನಿಮ್ಮ ಮೊಬೈಲ್ ಫೋನ್ ಮೂಲಕವೇ ನೀವು ಈ ಒಂದು ಗೂಗಲಲ್ಲಿ ಸರ್ಚ್ ಮಾಡೋದರ ಮೂಲಕ ಇದರ ಬಗ್ಗೆ ಹೆಚ್ಚು ಮಾಹಿತಿ ಕೂಡ ಪಡೆದುಕೊಳ್ಳಬಹುದು ಅಂತ ಇಲ್ಲಿ ಹೇಳಲಾಗಿದೆ. ವೀಕ್ಷಕರೇ, ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರಲೇಬೇಕು. ಮತ್ತೆ ಸಿಟಿಜನ್ ಅಸೆಸ್ಮೆಂಟ್ ವಿಭಾಗವನ್ನು ಆಯ್ಕೆ ಮಾಡಿ ನಿಮ್ಮ ಒಂದು ವಿವರಗಳನ್ನು ಭರ್ತಿ ಮಾಡಿ ಅರ್ಜಿ ಪರಿಶೀಲನೆ ಆದ ಬಳಿಕ ನೀವು ಮತ್ತೊಮ್ಮೆ ಲಾಗಿನ್ ಮಾಡಿ ವೆಬ್ಸೈಟಲ್ಲಿ ನಿಮ್ಮ ಒಂದು ಅರ್ಜಿಯನ್ನು ಚೆಕ್ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ನೀವು ನಿಮ್ಮ ಒಂದು ಕೇಂದ್ರಗಳಲ್ಲಿ ಭೇಟಿ ಕೊಟ್ಟು ಇದರ ಬಗ್ಗೆ ಮಾಹಿತಿ ಕೂಡ ಪಡೆದುಕೊಳ್ಳಬಹುದು. ವೀಕ್ಷಕರೇ, ಇದು ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆಗೆ ಮನೆ ಇಲ್ಲದವರಿಗೆ ಮನೆ ಅರ್ಜಿ ಹಾಕೋದಕ್ಕೂ ಕೂಡ ಅಪ್ಲಿಕೇಶನ್ ಕರೆಯಲಾಗಿದೆ. ಇನ್ನೊಂದು ಕಡೆಗೆ ಮನೆ ಇದ್ದವರು, ಈಗ ಮನೆ ಜಾಗ ಇದ್ದವರು ಮನೆ ಕಟ್ಟಬೇಕಲ್ಲ, ಅವರಿಗೂ ಕೂಡ ಸಾಲದ ರೂಪದಲ್ಲಿ ಸಿಗ್ತಾ ಇದೆ. ಮತ್ತೆ PM Svanidhi ಯೋಜನೆ ಅಂತಲೂ ಕೂಡ ನಿಮಗೆ ಗೊತ್ತಿರ್ಬೋದು. ಈ ಒಂದು ಯೋಜನೆ ಅಡಿಯಲ್ಲೂ ಕೂಡ ನೀವು ಸಾಲದ ರೂಪದಲ್ಲಿ ಹಣವನ್ನು ಪಡೆದುಕೊಳ್ಳಬಹುದು. ಹೌದು, 80,000 ರೂಪಾಯಿ ಹಣವನ್ನು ನೀವು ಈ ಒಂದು PM Svanidhi ಯೋಜನೆ ಮೂಲಕ ಪಡೆದುಕೊಳ್ಳಬಹುದಾಗಿದೆ ಅಂತ ಇಲ್ಲಿ ಹೇಳಲಾಗಿದೆ. ಗೂಗಲಲ್ಲೂ ಕೂಡ ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಕೂಡ ಸಿಗುತ್ತೆ. ಅದು ಕೂಡ ನೀವು ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ನಾವು ನಿಮಗೆ ಸ್ಕ್ರೀನ್ ಮೇಲೆ ಈಗ ಆ ಒಂದು ವೆಬ್ಸೈಟ್ನ ಒಂದು ಡೀಟೇಲ್ಸ್ ಕೂಡ ನಿಮಗೆ ಇಲ್ಲಿ ಶೋ ಮಾಡ್ತೀವಿ. ನೋಡ್ಬೋದು, PM Svanidhi loan ಅಂತ ನೀವು ಇಲ್ಲಿ ಸರ್ಚ್ ಮಾಡಿದರೆ ನಿಮಗೆ ಮೊದಲನೇ ಒಂದು ವೆಬ್ಸೈಟ್ ಬರ್ತಲ್ಲ, ಈ ಒಂದು ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೋಡ್ಬೋದು. ಇಲ್ಲಿ ನಿಮಗೆ ಲಾಗಿನ್ ಆಪ್ಷನ್ ಕೇಳುತ್ತೆ. ನೀವು ಲಾಗಿನ್ ಮಾಡಿದ ಬಳಿಕ ನಿಮಗೆ ಇಲ್ಲಿ ಒಂದು ಲೋನ್ ಅಪ್ಲಿಕೇಶನ್ ಅಂತ ಒಂದು ಬಾಕ್ಸ್ ಸಿಗುತ್ತೆ ನೋಡಿ, ಒಂದು ಡ್ಯಾಶ್ ಬೋರ್ಡಲ್ಲಿ ಸಿಗುತ್ತೆ ನೋಡಿ. ಇದನ್ನು ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಒಂದು ಎಲಿಜಿಬಿಲಿಟಿ ಕೇಳುತ್ತೆ, ಅಪ್ಲೈ ಆನ್ಲೈನ್ ಅಂತಲೂ ಕೂಡ ಇರುತ್ತೆ. ನೀವು ಆನ್ಲೈನ್ ಬೇಕಂದರೆ ಆನ್ಲೈನ್, ಆಫ್ಲೈನ್ ಅಂದರೆ ಆಫ್ಲೈನ್ ಕೂಡ ನೀವು ಇಲ್ಲಿ ಅಪ್ಲೈ ಮಾಡ್ಬೋದಾಗುತ್ತೆ ವೀಕ್ಷಕರೇ. ಮತ್ತೆ ಇಲ್ಲಿ ನೋಡಿ, ಅಪ್ಲೈ ಫಾರ್ ಅ ಲೋನ್ ಅಂತ ನಿಮಗೆ ಸೆಕೆಂಡಲ್ಲಿ ಆಪ್ಷನ್ ಕಾಣ್ತಿದೆಯಲ್ಲ, ಇಲ್ಲಿ ನಿಮಗೆ ಮೊದಲನೇ ಬಾರಿ 10,000 ರೂಪಾಯಿ, ಎರಡನೇ ಬಾರಿ 20,000 ರೂಪಾಯಿ, ಮೂರನೇ ಬಾರಿ 50,000 ರೂಪಾಯಿವರೆಗೂ ನಿಮಗೆ ಇಲ್ಲಿ ಈ ಒಂದು ಯೋಜನೆಯಿಂದ ಸಾಲದ ರೂಪದಲ್ಲಿ ಹಣ ಸಿಗಲಿದೆ ಅಂತಲೇ ಹೇಳಬಹುದು. ಮತ್ತು ಈ ಒಂದು ಸಾಲ ಯಾರಿಗೆ ಸಿಗುತ್ತೆ ಅಂತ ನೀವು ಕೇಳೋದಾದರೆ, ನಗರದ ಬೀದಿ ವ್ಯಾಪಾರಿಗಳು, ಸಣ್ಣ ವ್ಯಾಪಾರಿಗಳು, ದೈನಂದಿನ ಉಳಿತಾಯದ ಜೀವನ ಸಾಗುತ್ತಿರುವವರಿಗೆ, ಆರ್ಥಿಕ ಬಿಕ್ಕಟ್ಟಿಗೆ ಒಳಗಾದವರು ತಮ್ಮ ಉದ್ಯಮವನ್ನು ಮುಂದುವರಿಸಲು ಸಾಲ ಒಂದೇ ಆಶೆಯಾಗಿ ಉಳಿಯುತ್ತದೆ. ಆದರೆ ಬ್ಯಾಂಕ್ನಲ್ಲಿ ಬೇಗ ಸಾಲ ಸಿಗೋದಿಲ್ಲ. ಇದೇ ಸನ್ನಿವೇಶದಲ್ಲಿ ಅವರಿಗೆ ಆರ್ಥಿಕ ಸಹಾಯ ಮಾಡಲು ಭಾರತ ಸರ್ಕಾರ, ಕೇಂದ್ರ ಸರ್ಕಾರ ಆರಂಭ ಮಾಡಿರುವ ಮಹತ್ವದ ಯೋಜನೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆ ಅಂತಲೂ ಕೂಡ ಇಲ್ಲಿ ಹೇಳಲಾಗಿದೆ. ಈ ಒಂದು ಯೋಜನೆ ಮೂಲಕ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲದ ರೂಪದಲ್ಲಿ ನೇರವಾಗಿ ನಗದನ್ನು ಕೊಟ್ಟು, ಹಣವನ್ನು ಕೊಟ್ಟು ಈ ಯೋಜನೆ ಮೂಲಕ ಕೇಂದ್ರ ಸರ್ಕಾರ ಬೀದಿ ವ್ಯಾಪಾರಿಗಳಿಗೆ ಆತ್ಮವಿಶ್ವಾಸದಿಂದ ಕೆಲಸ ಮಾಡಲು ಇಲ್ಲಿ ಕೊಟ್ಟಿರ್ತಾರೆ. ಮೊದಲ ಹಂತದಲ್ಲಿ 10,000 ರೂಪಾಯಿ ಸಾಲ ಸಿಗುತ್ತೆ, ಎರಡನೇ ಹಂತ 20,000 ರೂಪಾಯಿ ಸಿಗುತ್ತೆ, ಮೂರನೇ ಹಂತದಲ್ಲಿ 50,000 ರೂಪಾಯಿವರೆಗೂ ಸಾಲ ಸಿಗುತ್ತೆ. ಈ ಯೋಜನೆ ಅಡಿಯಲ್ಲಿ ಒಟ್ಟು 80,000 ರೂಪಾಯಿವರೆಗೂ ಸಾಲ ಸಿಗುತ್ತದೆ. ಇದು 3 ಹಂತಗಳಲ್ಲಿ ಸಾಲ ನೀಡುವ ಯೋಜನೆ ಆಗಿರುತ್ತದೆ. ಈ ಮೊತ್ತವು ಪ್ರಾರಂಭಿಕ ಸಹಾಯಧನವಾಗಿ 10,000 ರೂಪಾಯಿ ಕೊಡಲಾಗುತ್ತೆ. ಈ ಒಂದು ಮೊತ್ತವನ್ನು ಸಕಾಲಕ್ಕೆ ನೀವೇನಾದರೂ ಮರುಪಾವತಿ ಮಾಡಿದರೆ ನಿಮಗೆ ಮುಂದಿನ ಹಂತದಲ್ಲಿ ಎರಡನೇ ಪಾಯಿಂಟಲ್ಲಿ, ಎರಡನೇ ಟರ್ನಲ್ಲಿ 20,000 ರೂಪಾಯಿ ಸಾಲ ಸಿಗುತ್ತೆ. ಅದು ಕೂಡ ನೀವು ಏನಾದರೂ ತೀರಿಸಿದರೆ ನೆಕ್ಸ್ಟ್ ನಿಮಗೆ 50,000 ರೂಪಾಯಿ ಕೊಡ್ತಾರೆ. ಮತ್ತು ಸಾಲದ ಸಾಮಾನ್ಯವಾಗಿ 1 ವರ್ಷದ ಒಳಗೆ ಮರುಪಾವತಿ ನೀವು ಮಾಡಬೇಕಾಗುತ್ತೆ. 1 ವರ್ಷ ಟೈಮ್ ಇರುತ್ತೆ. ಮತ್ತು ಬಡ್ಡಿ ದರ ಕೂಡ ತುಂಬಾ ರಿಯಾಯಿತಿ ಕೂಡ ಇರುತ್ತೆ. ಕ್ಯಾಶ್ ಬ್ಯಾಕ್ ಸೌಲಭ್ಯವೂ ಕೂಡ ನಿಮಗೆ ಇಲ್ಲಿ ಸಿಗಲಿದೆ ಅಂತ ಹೇಳ್ಬೋದು. ಮತ್ತು ನೀವು ಕೂಡ ಇದನ್ನು ಅರ್ಜಿ ಸಲ್ಲಿಸೋದರ ಮೂಲಕ ನಿಮ್ಮ ಕೇಂದ್ರಗಳಲ್ಲಿ ಭೇಟಿ ಕೊಟ್ಟು ಇದರ ಬಗ್ಗೆ ಮಾಹಿತಿ ಪಡೆದುಕೊಳ್ಬಹುದು. ಇವತ್ತಿಗೆ ಇಷ್ಟ ಆಗಿತ್ತು, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.